ಇನ್ನೊಂದು, ಉತ್ತರ ಕರ್ನಾಟಕದಲ್ಲಿ ಸಿಕ್ಕಿದಂತ ಖನಿಜ ಸಂಪತ್ತು, ಇರೋಂಥ ಒಳ್ಳೆಯ ವಾತಾವರಣ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿಲ್ಲ. ಯಾಕೆಂದ್ರೆ ಎಂಥ ಖನಿಜ ಸಂಪತ್ತು, ಕಬ್ಬಿಣದ ಅದಿರು ಎಲ್ಲಿ ಸಿಕ್ತು ಕರ್ನಾಟಕ ರಾಜ್ಯದಲ್ಲಿ? ಅಂತ ಕಬ್ಬಿಣದ ಅದಿರನ್ನ ತಗೊಂಡೋಗಿ ಚೈನಾ ದೇಶಕ್ಕೆ ನಾವು ಕೊಟ್ಟು ಹೊರತು ಅದರಿಂದ ಸಿದ್ಧ ವಸ್ತುಗಳನ್ನ ಮಾಡ್ತಕ್ಕಂಥ ಕಾರ್ಖಾನೆಗಳನ್ನ ತಯಾರು ಮಾಡ್ತಕ್ಕಂಥ ಕೆಲಸ ನಾವು ಮಾಡಲಿಲ್ಲ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೋಗೋದು ಅದು ಒಂದು ವಿಚಾರದಲ್ಲೇನೆ. ಉತ್ತರ ಕರ್ನಾಟಕ ಅದು ಒಂದು ವಿಚಾರನ ಸರಿಯಾದ ರೀತಿ ಆ ಖನಿಜ ಸಂಪತ್ತನ್ನು ಉಪಯೋಗಿಸ್ಕೊಂಡು ಅದನ್ನೇನಾದ್ರೂ ಅಕ್ರಮವಾದಂತ ದೃಷ್ಟಿನಲ್ಲಿ ಅದನ್ನು ನೋಡ್ದಲನೆ ಅದು ನಮ್ಗೆ ಸಿಕ್ಕಿರ್ತಕ್ಕಂಥ ಒಂದು ವರ, ಆ ವರವನ್ನು ನಾವು ಸರಿಯಾಗಿ ಬಳಸ್ಕೊಂಡು ಈ ರಾಜ್ಯ, ಈ ಭಾಗವನ್ನ ನಾವು ಈ ಉತ್ತರ ಕರ್ನಾಟಕವನ್ನ ಮೇಲೆ ಕೆತ್ಕೋಬೇಕು ಅಂತಕ್ಕಂಥ ಭಾವನೆ ಇದ್ದಿದ್ರೆ ಬಹುಶಃ ಅದು ಒಂದು ಕಬ್ಬಿಣದ ಅದಿರಿನ ಕಾರ್ಖಾನೆಗಳನ್ನ ತೆರೆಯುವುದರ ಮುಖಾಂತರನೇ ಈ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಮೇಲಕ್ಕೆ ಬರ್ತಾ ಇತ್ತು, ಕೈಗಾರಿಕೆನಲ್ಲಿ ಮೇಲಕ್ಕೆ ಬರ್ತಾ ಇತ್ತು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಅದೇನಾಯ್ತು, ಹೆಂಗಾಯ್ತು, ಅದೇನೇನಾಯ್ತು ಅಂತ ಚರ್ಚೆ ಮಾಡಕ್ ಹೋಗೋದು ಬೇಡ ಈ ಸದನದಲ್ಲಿ. ಆ ರೀತಿ ಅಂತ ಸಂಪತ್ತು ಮತ್ತಾರಿಗೂ ಸಿಗೋದಿಲ್ಲ. ಅಂತ ಸಂಪತ್ತು ಸಿಕ್ತು, ಆ ಸಂಪತ್ತು ಹಾಳಾಗೋಯ್ತು, ಅದೆಲ್ಲೋ ಬೇರೆ ಕಡೆಗೆ ಹೋಯ್ತು, ಆ ಸಂಪತ್ತು ಇವತ್ತಿಲ್ಲ. ಆದ್ರಿಂದ ನಾವು ಅವೆಲ್ಲನೂ ಯೋಚನೆ ಮಾಡ್ಬೇಕಲ್ಲ. ಅವು ಯೋಚನೆ ಮಾಡ್ದಲ್ಲೇ ನಾವು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಆಗೋದಿಲ್ಲ. ಇವತ್ತು ಕಬ್ಬು ಕಡಿಮೆ ಒಂದು ವ್ಯವಸಾಯ ಅಲ್ಲ, ಇದು ಬರೀ ವ್ಯವಸಾಯ ಅಂತ ಕರಿಬೇಡಿ. ರೈತನ ನಿಜವಾಗ್ಲೂ ಆರ್ಥಿಕ ಚೈತನ್ಯಕ್ಕೆ ಇರ್ತಕ್ಕಂಥ ಒಂದು ದೊಡ್ಡ ಪವಾಡ ಇದು. ಅದರಿಂದ ಏನೇನಾಗುತ್ತೆ ಆ ಕಬ್ಬಿನಿಂದ. ಇವತ್ತು ಉತ್ತರ ಕರ್ನಾಟಕ ಏನಾದ್ರೂ ಇನ್ನೂ ಜೀವಂತವಾಗಿ ಇದೆ ಇಲ್ಲಿ ಅಂತ ಅಂದ್ರೆ, ಇದು ಮಹತ್ತರವಾದಂಥ ಸ್ಥಾನ ಪಡ್ಕೊಂಡು ಜನ ನೆಮ್ಮದಿಯಿಂದ ಇದ್ದಾರೆ ಸ್ವಲ್ಪ ಅಂತಂದ್ರೆ, ಇದೊಂದು ವಾಣಿಜ್ಯ ಬೆಳೆಯಾಗಿ, ವಾಣಿಜ್ಯ ವ್ಯವಸ್ಥೆಯಾಗಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಇದೊಂದು ವಸ್ತು ಆಗಿದೆ. ಇದೊಂದು ಕಾರ್ಖಾನೆಯ ರೂಪದಲ್ಲಿ, ಯೋಜನೆಯ ರೂಪದಲ್ಲಿ ಮುಂದೆ ಬಂದಿದೆ. ಇದನ್ನ ಸರಿಯಾದ ರೀತಿ ಇನ್ನೂ ಕೆಲವಷ್ಟು ಲೋಪದೋಷಗಳಿದಾವೆ. ಆ ಲೋಪದೋಷಗಳನ್ನ ಉತ್ತರ ಕರ್ನಾಟಕದಲ್ಲಿ ಸರಿಪಡಿಸ್ಕೊಂಡು, ಈ ಮಾಫಿಯಾನ ಕಡಿಮೆ ಮಾಡ್ಕೊಂಡು ಉತ್ತಮವಾದಂಥ ರೀತಿಯಲ್ಲಿ ಸಮಗ್ರವಾಗಿ ಎಲ್ಲ ಜನರಿಗೆ, ಸರ್ವ ಜನರ ಬಾಳು ಒಂದಾಗಬೇಕು ಅಂತಕ್ಕಂಥ ಚಿಂತನೆಯನ್ನ ಮಾಡಿಸಿ, ಬಡವ ಬಲ್ಲಿಗ ಅಂತಕ್ಕಂಥ ಭಾವನೆಯನ್ನ ಕಿತ್ತೊಗೆದು ಅಲ್ಲಿರ್ತಕ್ಕಂಥ ಜಡತ್ವವನ್ನ ತೆಗೆದಾಕಿ ಅದೊಂದು ಸಾರ್ವಜನಿಕವಾದ ಉದ್ಯಮ ಅಂತಕ್ಕಂಥ ಭಾವನೆಯನ್ನ ಮೂಡಿಸಿದ್ದೆ ಆದ್ರೆ ಅದು ಒಂದರಲ್ಲೇ ಉತ್ತರ ಕರ್ನಾಟಕ ಮೇಲಕ್ಕೆ ಬರಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ನೂರಾರು ಉತ್ತರ ಕರ್ನಾಟಕ ಯಾತಕ್ಕೆ ಸ್ವಲ್ಪ ಹಿಂದುಳಿದಿರ್ತಕ್ಕಂಥ ಮಹತ್ವವನ್ನು ಹೊಂದಿದೆ ಅಂದ್ರೆ, ಯಾವ್ಯಾವ ದೃಷ್ಟಿಗಳಿಂದ ಇವತ್ತು ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆನ ನಾವು ಸರಿಪಡಿಸ್ಕೊಳ್ಳೋದನ್ನ ಹೋದ್ರೆ ಯಾವ ರೀತಿ ಉತ್ತರ ಕರ್ನಾಟಕ ಮುಂದೆ ಬರುತ್ತೆ. ನಂಜುಂಡಪ್ಪ ವರದಿಯನ್ನು ತಂದ್ರು, ಹಿಂದುಳಿದ ವರ್ಗದ ತಾಲೂಕುಗಳಿಗೋಸ್ಕರನೇ ವಿಶೇಷವಾದಂಥ ಅನುದಾನವನ್ನು ಕೊಡಬೇಕು ಅಂತಕ್ಕಂಥ ರೂಪದಲ್ಲಿ ಉತ್ತರ ಕರ್ನಾಟಕದ ಎಲ್ಲ ಭಾಗವನ್ನು ಸೇರಿಸಿಕೊಟ್ರು. ನಂಜುಂಡಪ್ಪ ವರದಿನಲ್ಲಿ ಎಷ್ಟು ವರ್ಷಗಳಿಂದ ವಿಶೇಷ ಅನುದಾನವನ್ನು ಕೊಟ್ಟರು. ಅವೆಲ್ಲ ಉತ್ತರ ಕರ್ನಾಟಕವನ್ನು ಮುಂದೆ ವರಿಸ್ತಕ್ಕಂಥ ಭಾಗ ಅಲ್ವಾ? ಆ ರೀತಿ ಭಾಗವಾಗಿ ಮುಂದುವರಿಸಿಲ್ವಾ ಉತ್ತರ ಕರ್ನಾಟಕನ? ಯಾವ ಉತ್ತರ ಕರ್ನಾಟಕದ ಬಗ್ಗೆ ಅತಿ ಹೆಚ್ಚಿನ ಇವತ್ತು ನಾನು ಸುಮಾರು 15 ಬಜೆಟ್ ಅನ್ನ ವಿಧಾನಸಭೆಯಲ್ಲಿ ಕೂತ್ ನೋಡಿದ್ದೇನೆ. ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಈ ಭಾಗದ ನೀರಾವರಿಗಳಿಗೆ ಎಷ್ಟು ಹಣ, 20,000 ಕೋಟಿ, 15,000 ಕೋಟಿ ಕೊಟ್ಟಿದ್ದಾರೆ. ಆದ್ರೆ ಅದು ಯೋಜನೆ ದೊಡ್ಡದು, ಆ 20,000 ಕೋಟಿ ಸಾಲದಿಲ್ಲ.
ಓಕೆ
ಕರ್ನಾಟಕ ರಾಜ್ಯದ ಹೆಚ್ಚಿನ ಆರ್ಥಿಕ ಸಂಕಷ್ಟದಲ್ಲಿರೋದ್ರಿಂದ ಆರ್ಥಿಕವಾಗಿ ಹೆಚ್ಚಿನ ಇವತ್ತು ಹೇಳ್ತಾರೆ ಸಚಿವರು ಇಲ್ಲೇ ಬಂದರು, ಉತ್ತರ ಕರ್ನಾಟಕದ ಯೋಜನೆಯಲ್ಲಿ 1 ಲಕ್ಷ ಕೋಟಿ ಇವತ್ತು ಆ ಯೋಜನೆಗೆ ಖರ್ಚು ಮಾಡಿ ಹಣವನ್ನು ಕೊಟ್ಟಿಲ್ಲ. ಆ ಹಣನ ತೀರಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ಈ ಸಚಿವರ ಮೇಲೆ ಬಂದಿದೆ, ಈಗ ಇರ್ತಕ್ಕಂಥ ಸರ್ಕಾರದ ಮೇಲೆ ಬಂದಿದೆ.
ಓಕೆ ಶಿವಲಿಂಗೌಡ್ರೆ,
ಇಂಥ ರೀತಿಯಲ್ಲಿ ನಡೀತಾ ಇದೆ. ಇಂಥ ಪರಿಸ್ಥಿತಿನಲ್ಲಿ ನಾವೇನು ಉತ್ತರ ಕರ್ನಾಟಕದ ವೈರಿಗಳಲ್ಲ. ಉತ್ತರ ಕರ್ನಾಟಕವು ಏಕೀಕರಣ ರಾಜ್ಯ ಆದ್ಮೇಲೆ ನಾವು ಅಖಂಡ ಕರ್ನಾಟಕವನ್ನ ಮಾಡಲೇಬೇಕು, ಅಖಂಡ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು. ಭಾರತ ದೇಶದಲ್ಲಿ ಎಲ್ಲ ದೃಷ್ಟಿಯಿಂದ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ದೃಷ್ಟಿಯಿಂದ ಈ ರಾಜ್ಯ ಕರ್ನಾಟಕ ರಾಜ್ಯ ಮುಂದೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಭಾವನೆ ಇದೆಯೋ ಹೊರತು ನಾವು ಅದಕ್ಕೆ ಮೋಸ, ಅದು ಯಾರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿರು, ನಮ್ಮ ರಾಜ್ಯ ಉತ್ತರ ಕರ್ನಾಟಕಕ್ಕೆ ಯಾವಾಗಲೂ ಅನ್ಯಾಯ ಮಾಡ್ತಾರೆ, ಉತ್ತರ ಕರ್ನಾಟಕದಲ್ಲಿ ಅದಿಲ್ಲ ಇದಿಲ್ಲ ಅಂತ ಅನ್ಯಾಯ ಮಾಡ್ತಾರೆ, ಅದು ಅವ್ರ ಅನಿಸಿಕೆ. ಹಂಗಂತೇಳಿ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲವೂ ಆಗಿವೆ ಅಂತ ತಿಳ್ಕೋಬೇಕಾದ್ದಲ್ಲ. ಅಲ್ಲೂ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ಅಲ್ಲೂ ಬೃಹತ್ ಸಮಸ್ಯೆಗಳಿದ್ದಾವೆ. ಅಲ್ಲೇನು ಬೆಂಗಳೂರು ಒಂದು ಬೃಹತ್ತಾಕಾರವಾಗಿ ಬೆಳೀತು. ಆ ಬೆಂಗಳೂರು ಅಂತಕ್ಕಂಥ ಒಂದು ಸಮುದ್ರ ಎಲ್ಲ ಜನಗಳನ್ನ ಅಡಗಿಸಿದೆ. ಎಲ್ಲರಿಗೆ ಒಂದು ಎಲ್ಲರ ದೃಷ್ಟಿಯಿಂದ ಒಂದು ಚೈತನ್ಯ ಬಂದಿದೆ. ಆ ಬೆಂಗಳೂರು ಇರೋದ್ರಿಂದ ಒಂದು ಧೈರ್ಯ ಬಂದಿದೆ. ಸಾಮಾಜಿಕ ಒಂದು ವಾಣಿಜ್ಯ ಕೇಂದ್ರ ಆಗಿದೆ. ಆ ವಾಣಿಜ್ಯ ಕೇಂದ್ರದ ದೃಷ್ಟಿನಲ್ಲಿ ಎಲ್ಲರೂ ಉತ್ಕೃಷ್ಟವಾಗಿ ಬೆಳೆದು ನಿಂತಿದ್ದಾರೆ, ಬೆಳೀತಾ ಇದ್ದಾರೆ. ಅದನ್ನ ತಿಳ್ಕೊಂಡು ಇಲ್ಲಿ ಉತ್ತರ ಕರ್ನಾಟಕಕ್ಕೆ ನಾವು ಮೋಸ ಮಾಡ್ತೀವಿ ಅಂತಕ್ಕಂಥ ಭಾವನೆ ಯಾರಿಗೂ ಬರಬಾರ್ದು. ಇವತ್ತು ಕರ್ನಾಟಕ ರಾಜ್ಯದ ಆದಾಯ ಏನಿದೆ ಅದರಲ್ಲಿ ಎಷ್ಟು ಇವು ನೀವು ಯಾರಾದ್ರೂ ಏನು ಇಲ್ಲೇನು ಮುಚ್ಚು ಕಣ್ಣು ಮುಚ್ಚಿ ಹಿಡಿದು ಏನು ಮಾಡೋಕ್ಕಾಗೋದಿಲ್ಲ. ಎಷ್ಟು ಪರ್ಸೆಂಟ್ ಹಣ ಆ ಕೊಟ್ಟಿದ್ದಾರೆ, ಅಲ್ಲಿ ಅಷ್ಟೇ ಕೊಟ್ಟಿದಾರ ಇಲ್ವ ಅಂತಕ್ಕಂಥದ್ದನ್ನ ಬೇಕಾದ್ರೆ ನೀವು ಪರೀಕ್ಷೆ ಮಾಡಬಹುದು, ಪರೀಕ್ಷೆ ಮಾಡಿ ಅದು ಮಾಡ್ಬೋದು.
ಆಯ್ತು.
ಇನ್ನೂ ಮಾಡೋಣ. ಉತ್ತರ ಕರ್ನಾಟಕ ನಮ್ಮ ರಾಜ್ಯ, ಅದಕ್ಕೋಸ್ಕರ ಇಲ್ಲಿ ಬಂದು ಬೆಳಗಾವಿನಲ್ಲಿ ವಿಧಾನ ಸುವರ್ಣ ಸೌಧವನ್ನು ಕಟ್ಟಿಕೊಂಡು ವರ್ಷಕ್ಕೆ 10 ದಿವಸ 15 ದಿವಸ ಇದ್ದು ಇಲ್ಲಿ ಈ ರಾಜ್ಯನ ಈ ನಮ್ಮ ರಾಜ್ಯದಲ್ಲೇ ಉತ್ತರ ಕರ್ನಾಟಕವನ್ನು ಅತಿ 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 ಹೆಚ್ಚಾಗಿ ಅಭಿವೃದ್ಧಿ ಪಡಿಸಬೇಕು, ಇವರ ಸಂಕಷ್ಟದಿಂದ ಪಾರ್ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಬಂದು ಇಲ್ಲಿ ಇದ್ ಮಾಡ್ತೀವಿ.
ಸರಿ ಶಿವಲಿಂಗೇಗೌಡ್ರೆ.
ಆ ದೃಷ್ಟಿಯಿಂದ ನಾವು ಯಾತಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಮಾತಾಡ್ತೀವಿ ಅಂದ್ರೆ ಬರೀ ನಮಗೆ ಕೊಡೋದೇ ಇಲ್ಲ ಅಂತಂದ್ರೆ ನಾವಂಗಾರ ಉತ್ತರ ಕರ್ನಾಟಕದ ವೈರಿಗಳಾದ ನಾವ್ಯಾಕೆ ಮಾತಾಡಬಾರ್ದು? ದಕ್ಷಿಣ ಕರ್ನಾಟಕದವರು ಏನ್ ನಮಗೆ ಗೊತ್ತಲ್ವಾ? ಕರ್ನಾಟಕ ರಾಜ್ಯದಲ್ಲಿರೋ ಸಮಗ್ರ ಚಿತ್ರಣ ನಮಗೆ ಗೊತ್ತಲ್ವಾ? ಯಾವ್ಯಾವ ಪ್ರಾಂತ್ಯದಲ್ಲಿ ಏನೇನಿದಾವೆ, ಯಾವ್ಯಾವ ನದಿಗಳಿದಾವೆ, ಯಾವ್ಯಾವ ಕಾರ್ಖಾನೆಗಳಿದಾವೆ.
ಓಕೆ
ಆಯ್ತು, ನೀವು ಈ ಕಾರ್ಖಾನೆಗಳ ಬಗ್ಗೆ ಹೇಳೋದಾದ್ರೆ ಹುಬ್ಳಿ ಮತ್ತು ಧಾರವಾಡ ಈ ಕಡೆ ಭಾಗದಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳು ಇವತ್ತು ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅಂತ ಕಾರ್ಖಾನೆಗಳು ಈ ರಾಜ್ಯದ ಈ ಪ್ರದೇಶದಲ್ಲಿ ಇದಾವೆ. ಅವು ಸರಿಯಾಗಿ ನಡೀತಾ ಇದಾವೋ, ಸರಿಯಾದ ರೀತಿ ಇಲ್ಲಿಯ ಲೋಕಲ್ನ ಜನಕ್ಕೆ ಅದಕ್ಕೆ ಪ್ರಾಧಾನ್ಯತೆ ಕೊಟ್ಟಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಅದನ್ನು ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಜನಪ್ರತಿನಿಧಿಗಳ ಕರ್ತವ್ಯವೂ ಇದೆ, ಸರ್ಕಾರ ನಡೆಸ್ತಕ್ಕಂಥವರ ಕರ್ತವ್ಯವೂ ಇದೆ. ಎಲ್ಲರೂ ಸೇರಿ ನಡೆಸಿಕೊಂಡು ಹೋದಾಗ ಇಡೀ ಸಮಗ್ರ ಕರ್ನಾಟಕ ಆಗುತ್ತೆ. ಸಮಗ್ರವಾದ ಕರ್ನಾಟಕ ಆಗಬೇಕು, ಉತ್ತರ ಕರ್ನಾಟಕವೂ ಬೆಳಿಬೇಕು, ಕಲ್ಯಾಣ ರಾಜ್ಯವೂ ಬೆಳಿಬೇಕು, ಎಲ್ಲವೂ ಬೆಳಿಬೇಕು, ಎಲ್ಲರೂ ಒಂದಾಗಿ ಈ ಸಮಗ್ರ ಕರ್ನಾಟಕವನ್ನು ಕಟ್ಟಬೇಕು ಅಂತಕ್ಕಂಥದ್ದು ನನ್ನ ಆಶಾಭಾವನೆ. ಅದಕ್ಕೆ ಯಾರು ತಪ್ಪು ಅಭಿಪ್ರಾಯವನ್ನು ತಿಳ್ಕೋಬಾರದು ಅಂತ ಹೇಳಿ ಸಮಗ್ರ ಕರ್ನಾಟಕ ಮಾತಕ್ಕೆ ಜಯವಾಗಲಿ ಅಂತಕ್ಕಂಥ ಮಾತನ್ನ ನಾವೆಲ್ಲ ಸೇರಿ ಕೂಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಈ ಕಷ್ಟದ ನಡುವೆಯೂ ಸ್ವಲ್ಪ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಓಕೆ, ಧನ್ಯವಾದ ಶಿವಾನಂದ.